ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ಎಲೆ ಅಡಿಕೆ ಯಾಕೆ ಹಾಕೋಬೇಕು ಅಂದರೆ ತಾಂಬೂಲನ ಯಾಕೆ ಹಾಕೋಬೇಕು, ಅದರಿಂದ ಸಿಗುವಂತಹ ಲಾಭಗಳೇನು ಅಂತ ಹೇಳಿಬಿಟ್ಟು ನನ್ನ ಮಾತುಗಳಲ್ಲಿ ಕೆಲವು ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಊಟ ಆದಮೇಲೆ ಎಲೆ ಅಡಿಕೆ ಹಾಕೊಳ್ಳುವ ಪದ್ಧತಿ ಇನ್ನೂ ಇದೆ, ಜಾರಿನಲ್ಲಿದೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಹಿರಿಯರೇ ಕಾರಣರಾಗಿರ್ತಾರೆ. ಅವ್ರಿಗೆ ಗೊತ್ತಿದ್ದೋ ಅಥವಾ ಗೊತ್ತಿಲ್ಲದೆಯೋ ಆಗಿನಿಂದಲೂ ಸಹ ಊಟ ಆದಮೇಲೆ ಒಟ್ಟಿಗೆ ಕುಳಿತು ಎಲೆ ಅಡಿಕೆ ಹಾಕಿಕೊಳ್ಳುವ ಅಭ್ಯಾಸನ ನಿರಂತರವಾಗಿ ಇಲ್ಲಿವರೆಗೂ ಕೂಡ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಇದು ಒಂದು ತಾಂಬೂಲ ಹಾಕ್ಕೊಳ್ಳೋದು ಒಂದು ಒಗ್ಗಟ್ಟಿನ ಸಂಕೇತ, ಹಾಗೆ ಒಂದು ಸಂತೋಷದ ಸಂಕೇತ ಕೂಡ ಆಗಿದೆ. ಈಗ ಅದಕ್ಕೆ ಮಾಡ್ರನ್ ಟಚ್ ಆಗಿ ಬೀಡ ಹಾಕಿಕೊಳ್ಳುವ ಪದ್ಧತಿಯಾಗಿ ಅದು ಬದಲಾಗಿದೆ. ಅದೇನೇ ಇರಲಿ, ವೀಳ್ಯದೆಲೆ ಜೊತೆ ಒಂದು ಎರಡು ಸಣ್ಣ ತುಂಡು ಅಡಿಕೆ ಅಥವಾ ಅಡಿಕೆ ಪುಡಿನ ಸುಣ್ಣದೊಂದಿಗೆ ಇಟ್ಟು ಜಿಗಿಯೋದ್ರಿಂದ ಆರೋಗ್ಯಕ್ಕೆ ಸಾಕಷ್ಟು ಪ್ರಯೋಜನಗಳಿದೆ ಸ್ನೇಹಿತರೆ. ಎಲೆ ಸೇವನೆಯಿಂದ ಆಹಾರ ಜೀರ್ಣ ಆಗಿ ಅಸಿಡಿಟಿ, ಗ್ಯಾಸ್ಟ್ರಿಕ್ ಹಾಗೂ ಅಲ್ಪ ಪ್ರಮಾಣದ ಕೆಮ್ಮನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಇನ್ನು ಅಡಿಕೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇದು ನೀರು ಅಥವಾ ರಕ್ತದ ಹರಿವನ್ನು ನಿಯಂತ್ರಿಸುತ್ತದೆ. ಈ ಕೆಲಸನ ಅಡಿಕೆಯಲ್ಲಿರುವ ಒಗರು ನಿರ್ವಹಿಸುತ್ತದೆ. ಇನ್ನು ಸುಣ್ಣದ ಬಗ್ಗೆ, ಸುಣ್ಣ ಯಥೇಚ್ಛವಾಗಿರುವಂತಹ ಕ್ಯಾಲ್ಶಿಯಂ ಹೊಂದಿರುತ್ತೆ. ಸಹಜವಾಗಿ ಕ್ಯಾಲ್ಶಿಯಂ ದೇಹಕ್ಕೆ ಎಲೆ ಅಡಿಕೆ ಸೇವನೆಯಿಂದ ದೊರಕುತ್ತದೆ. ಹಾಗೆಯೇ ನಾವು ಒಂದು ಗೋಧಿ ಕಾಳಿನಷ್ಟು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಸುಣ್ಣನ ನಾವು ದಿನಕ್ಕೆ ಸೇವಿಸಬೇಕಾಗುತ್ತೆ. ನೋಡಿ, ಎಲೆ ಅಡಿಕೆ ಜಿಗಿಯೋದ್ರಿಂದ ಅಡಿಕೆನಲ್ಲಿರುವಂತಹ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳೇನಿದೆ ಅದು ಹಲ್ಲಿನ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ಹಾಗೆ ಅದು ನಮ್ಮ ಎಲೆ ಅಡಿಕೆ ಜಿಗಿಯೋದ್ರಿಂದ ನಮ್ಮ ಮುಖವನ್ನು ಕಾಂತಿಯುಕ್ತವಾಗಿ ಕೂಡ ಮಾಡುತ್ತೆ. ನೀವು ಬೇಕು ಅಂದರೆ ಹಿಂದಿನ ಕಾಲದಲ್ಲಿರುವಂತಹ ಅಜ್ಜ ಅಜ್ಜಿಯರನ್ನ ಗಮನಿಸ್ರಿ, ಅವರ ಹಲ್ಲುಗಳು ಕೂಡ ಎಷ್ಟು ಗಟ್ಟಿಯಾಗಿರುತ್ತೆ, ಹಾಗೆ ಅವರ ಮುಖದಲ್ಲಿ ಕಾಂತಿ ಕೂಡ ಹಾಗೆ ಇರುತ್ತೆ ಅಲ್ವಾ ಸ್ನೇಹಿತರೆ. ಎಲೆ ಅಡಿಕೆ ಜಿಗಿಯೋದ್ರಿಂದ ಜೊಲ್ಲು ಹೆಚ್ಚು ಉತ್ಪತ್ತಿಯಾಗುತ್ತೆ. ಇದರಿಂದ ಮಧುಮೇಹ, ಶುಗರ್ ಹಾಗೂ ಇತರ ಸಮಸ್ಯೆಗಳಿಂದ ಬಾಯಿ ಒಣಗುವಂತಹ ಒಂದು ಸಮಸ್ಯೆ ತಪ್ಪುತ್ತೆ. ಹಾಗೆ ಎಲೆ ಅಡಿಕೆ ಜಿಗಿಯೋದ್ರಿಂದ ಮನೋವ್ಯಾಧಿ ಲಕ್ಷಣಗಳು ಕಡಿಮೆ ಆಗುವುದೆಂದು ರಾಷ್ಟ್ರೀಯ ಆರೋಗ್ಯ ಸಂಸ್ಥೆ ತನ್ನ ಅಧ್ಯಯನದಲ್ಲಿ ಕಂಡುಕೊಂಡಿದೆ. ಗರ್ಭಿಣಿ ಸ್ತ್ರೀಯರಲ್ಲಿ ಈ ರಕ್ತಹೀನತೆ ಸಮಸ್ಯೆಯನ್ನು ಇದು ನಿವಾರಣೆ ಮಾಡುತ್ತೆ. ಕಬ್ಬಿಣಾಂಶದ ಕೊರತೆಯನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಆಹಾರ ಸೇವನೆ ಅಂದರೆ ನಾವು ತಿಂದಿರುವಂತಹ ಆಹಾರ ಸೇವನೆ ನಂತರ ನಮ್ಮ ಬಾಯಿಯ ದುರ್ವಾಸನೆಯನ್ನು ಇದು ನಿವಾರಣೆ ಮಾಡುತ್ತೆ. ನಾವು ತಿಂದಿರುವಂತಹ ಆಹಾರ ಜೀರ್ಣ ಆಗಿ ಮಲಬದ್ಧತೆ, ಅಜೀರ್ಣತೆ, ಹೊಟ್ಟೆಯುಬ್ಬರ, ಎದೆಯುರಿ ಇನ್ನಿತರ ಸಮಸ್ಯೆಗಳನ್ನು ಸುಲಭವಾಗಿ ಇದು ದೂರ ಮಾಡುತ್ತೆ. ಊಟ ಆದಮೇಲೆ ತಾಂಬೂಲ ತಟ್ಟೆಯನ್ನು ಇಡೋದು ಒಂದು ಸಂಪ್ರದಾಯವನ್ನು ಕೂಡ ಸೂಚಿಸುತ್ತೆ. ಹಾಗೆ ಸುಣ್ಣವಿಲ್ಲದ ವೀಳ್ಯ, ಬಣ್ಣವಿಲ್ಲದ ಮದುವೆ, ಹೆಣ್ಣಿಲ್ಲದವರ ಮನೆ ವಾರ್ತೆ, ಮರಳೊಳಗೆ ಎಣ್ಣೆ ಹೊಯ್ದಂತೆ ಸರ್ವಜ್ಞ ಎನ್ನುವ ಮಾತು ಕೂಡ ಇದೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಎಲೆ ಅಡಿಕೆ ನಾವು ಯಾಕೆ ಹಾಕೋಬೇಕು, ಅದರಿಂದ ಸಿಗುವಂತಹ ಉಪಯೋಗಗಳೇನು ಅಂತ ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದೇ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.